ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ರ‌್ಯಾಲಿ. ಯತ್ನಾಳ್ ಪರ ಯಡಿಯೂರಪ್ಪ ನಡಹಳ್ಳಿ ವಿರುದ್ಧ ವಾಕ್ಸಮರ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಪಂಚಮಸಾಲಿ ಸಮಾಜದ ನೇತೃತ್ವದಲ್ಲಿ ಯತ್ನಾಳ್ ಪಾಟೀಲ್ ಅಭಿಮಾನಿ ಬಳಗ, ಪ್ರಭುಗೌಡ ದೇಸಾಯಿ ಅಭಿಮಾನಿ ಬಳಗ ಪಂಚಮಸಾಲಿ ಸಮಾಜದ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ಬನಶಂಕರಿ ದೇವಸ್ಥಾನದಿಂದ ಇಂದಿರಾಗಾಂಧಿ ವೃತ್ತ, ಬಜಾರ್ ಮಾರ್ಗವಾಗಿ ಯತ್ನಾಳ್ ಪರ ಘೋಷಣೆ ಕೂಗುತ್ತಾ ಕೇಸರಿ ಶಾಲು ಟೋಪಿ ಧರಿಸಿದ್ದ ಸಾವಿರಾರು ಅಭಿಮಾನಿಗಳು ಯತ್ನಾಳರ ಭಾವಚಿತ್ರವನ್ನ ಹಿಡಿದು ಹಲಗೆ ಬಾರಿಸುತ್ತಾ ಅಲ್ಲಲ್ಲಿ ಲಂಬಾಣಿಗರ ಕುಣಿತದೊಂದಿಗೆ ಮುಖಂಡರ ನೇತೃತ್ವದಲ್ಲಿ ಬಸವೇಶ್ವರ ವೃತ್ತಕ್ಕೆ ಬಂದು ಬಹಿರಂಗ ಸಭೆ ನಡೆಸಿ ಅಂಬೇಡ್ಕರ್ ವೃತ್ತದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ಆಗಮಿಸಿ ರ್ಯಾಲಿಯನ್ನ ಮುಕ್ತಾಯಗೊಳಿಸಿದರು.
ಸಚಿವರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಯತ್ನಾಳರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ವೃತ್ತದಲ್ಲಿ ನಲವತ್ತು ನಿಮಿಷಗಳವರೆಗೆ ಬಹಿರಂಗ ಸಭೆ ನಡೆಸಿ ಮುಖಂಡರು ಮಾತನಾಡಿದರು. ತಾಳಿಕೋಟೆ ಮಿಣಜಿಗಿಯಲ್ಲಿ ಮಾಡಿದಂತೆ ಮುದ್ದೇಬಿಹಾಳ ಪಟ್ಟಣದಲ್ಲೂ ಸಹ ಯಡಿಯೂರಪ್ಪ, ವಿಜಯೇಂದ್ರ, ಎಸ್ ಪಾಟೀಲ್ ನಡಹಳ್ಳಿ ಫೋಟೋ ಅವಮಾನಗೊಳಿಸಿ ಬೆಂಕಿ ಹಚ್ಚಲಾಯಿತು. ಇಂತಹ ಘಟನೆ ತಡೆಯುವಂತೆ ಬಿಜೆಪಿ ಮುದ್ದೇಬಿಹಾಳ ಮಂಡಲದವರು ಮುಖಂಡರು ಪೊಲೀಸ್ ಅಧಿಕಾರಿಗಳಿಗೆ ಸಲ್ಲಿಸಿದ್ದ ಮನವಿ ದೂರು ಪ್ರಯೋಜನಕ್ಕೆ ಬರದಂತಾಯಿತು.
ಚಪ್ಪಾಳೆ ಬರಬೇಕು. ಇವತ್ತಿನ ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಬಿಜಾಪುರದ ನಾಯಕರು ಹಾಗೂ ಹಿಂದೂ ನಾಯಕರಾಗಿರುವಂತ ರಾಘವ ಅಣ್ಣಿಗೇರಿ ಅವರು ಈ ಪ್ರತಿಭಟನಾ ದಯವಿಟ್ಟು ಸ್ವಲ್ಪ ಕಡೆ ಸೈಡ್ ಸೈಡ್ ದಯವಿಟ್ಟು ಮುನ್ನ ಹಿಂದೆ ಕೊಡಿ, ಹಿಂದೆ ಕೊಡಿ, ಹಿಂದೆ ಕೊಡಿ. ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಮಾಡ್ಯಾರ. ಅವರಿಗೆ ನಾವು ಎಲ್ಲ ಬಸವನಗೌಡ ಅಭಿಮಾನಿ ಪರವಾಗಿ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು
ಯತ್ನಾಳ್ ಪರ ಯಡಿಯೂರಪ್ಪ ನಡಹಳ್ಳಿ ವಿರುದ್ಧ ವಾಕ್ಸಮರ. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ರಾಘವ್ ಅಣ್ಣಿಗೇರಿ, ಬಸನಗೌಡ ಪಾಟೀಲ್ ನಾಗರಾಳಹುಲಿ, ಎಂಎಸ್ ರುದ್ರಗೌಡ, ಅರವಿಂದ್ ಕೊಪ್ಪ, ಪ್ರಭುಗೌಡ ದೇಸಾಯಿ ಅವರು ಯತ್ನಾಳರ ಉಚ್ಚಾಟನೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿ, ಯತ್ನಾಳರ ಉಚ್ಚಾಟನೆ ಹಿಂದುತ್ವ ಹಿಂದೂಗಳಿಗೆ ಮಾಡಿದ ಅವಮಾನವಾಗಿದೆ. ಉಚ್ಚಾಟನೆಯ ನಂತರವೇ ಹಿಂದೂ ಹುಲಿ ಯತ್ನಾಳರ ಶಕ್ತಿ ಎಂಥದ್ದು ಎನ್ನುವುದು ಬಹಿರಂಗಕ್ಕೆ ಬಂದಿದೆ. ಅಪ್ಪ ಮಗನ ಆಡಳಿತ ಕೊನೆಗೊಂಡ ನಂತರ ಯತ್ನಾಳರು ಮರಳಿ ಪಕ್ಷಕ್ಕೆ ಗೌರವಯುತವಾಗಿ ಸೇರ್ಪಡೆಗೊಳ್ಳುವುದು ಖಚಿತ. ಉಚ್ಚಾಟಿಸಿದವರು ಯತ್ನಾಳರ ಶಕ್ತಿಯನ್ನ ಅರಿತುಕೊಳ್ಳಬೇಕು ಎಂದರು. ಇದೇ ವೇಳೆ ಬಿಜೆಪಿಯ ಕೇಂದ್ರ ನಾಯಕರಿಗೆ ಕಿವಿಮಾತು ಹೇಳುವುದರ ಜೊತೆಗೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯತ್ನಾಳರನ್ನ ಇಲಿ ಎಂದು ಕರೆದಿದ್ದಕ್ಕಾಗಿ ಮಾಜಿ ಶಾಸಕ, ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ವಿರುದ್ಧ ವಾಕ್ಸಮರವನ್ನೇ ನಡೆಸಿದರು.
ಪ್ರಪ್ರಥಮವಾಗಿ ಮುದ್ದೇಬಿಹಾಳ ಜನತೆಯ ಪರವಾಗಿ ನಾನು ರಾಜ್ಯದ ಜನತೆಗೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಏನು ವಿಧಾನಸಭೆ ಚುನಾವಣೆ ನಡೀತು, ಮುದ್ದೇಬಿಹಾಳ ಜನತೆ ಒಂದು ಬಹಳ ಸ್ಪಷ್ಟ ನಿರ್ಣಯವನ್ನು ತಗೊಂಡಾರ. ಹಿಂದೂ ವಿರೋಧಿಗಳಿಗೆ ಹಿಂದೂ ವಿರೋಧಿಗಳಿಗೆ ಮುದ್ದೇಬಿಹಾಳದಲ್ಲಿ ಅವಕಾಶ ಇಲ್ಲ. ಸರಿಯಲ್ಲ? ಹಿಂದುತ್ವದ ಕಾರ್ಯ ಮಾಡುವಂತ ಬಸನಗೌಡ ಪಾಟೀಲ್ ಯತ್ನಾಳರು, ಗೋಮಾತೆಯನ್ನು ರಕ್ಷಣೆ ಮಾಡುವಂತ ಬಸನಗೌಡ ಪಾಟೀಲ್ ಯತ್ನಾಳರ ವಿರುದ್ಧ ಯಾರು ಮಾತನಾಡ್ತಾರ ಅನಾವಶ್ಯಕವಾಗಿ ಅವರಿಗೆ ಮುದ್ದೇಬಿಹಾಳ ಜನತೆ ತಮ್ಮ ಹೃದಯದಿಂದ ಕಿತ್ತಿ ಬಿಸಾಕಬಿಟ್ಟಿಲ್ಲ. ಸುಳ್ಳು ಸುಳ್ಳು ನಮ್ಮ ಕಾರ್ಯಕರ್ತರಿಗೆ ಫೋನ್ ಹಚ್ಚೋದು, ಹೋಗ್ಬೇಡ್ರಿ ಅನ್ನೋದು, ನೀವು ಯಾಕೆ ಹೋಗ್ಬೇಡ್ರಿ ಅಂತಿರ್ಲ, ಅದರ ಪರಿಣಾಮ ಇವತ್ತು ಸಾವಿರಾರು ಜನರು ಇವತ್ತು ಬಂದ ನಮ್ಮ ದಣಿಯರ ಮೇಲೆ, ಪ್ರಭು ದೇಸಾಯಿ ಅವ್ರ ಮೇಲೆ, ಅವ್ರ ಬೆಂಬಲಿಗರ ಮೇಲೆ, ಹಿಂದುತ್ವದ ಹುಡುಗರ ಮೇಲೆ ಅನಾವಶ್ಯಕವಾಗಿ ಸುಮ್ ಸುಮ್ಮನೆ ದೂರು ಕೊಡುದು, ಮನವಿ ಕೊಡುದು, ಯಾರು ನಿಮ್ಮನ್ನ ಯಾರು ಕೇಳ್ತಾರ? ಜನ ತೀರ್ಪು ಕೊಟ್ಟೋಗ್ಬಿಟ್ಟಿದೆ. ರಾಜ್ಯದ ಜನತೆ ಇವತ್ತು ರಾಷ್ಟ್ರಭಕ್ತ ಹಿಂದುತ್ವವಾದಿ ಯತ್ನಾಳ ಪರ ಇದೆ ಅಂತ ಹೇಳಿ ತೀರ್ಪನ್ನು ಕೊಟ್ಟಾಗಿದೆ. बड़े सौभाग्य से मिला है हमें हिंदू धर्म, राम राम बोलने में कैसी शर्म। ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ, ನಮಗೆ ಹೆಮ್ಮೆ ಇದೆ. ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ, ಒಬ್ಬ ದೇಶಕ್ಕೆ ಒಬ್ಬ ಪ್ರಾಮಾಣಿಕ ಯೋಗಿ ನರೇಂದ್ರ ಮೋದಿ ಅವರು ನಮಗೆ ಸಿಕ್ಕಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಗಳನ್ನು ವಿರೋಧ ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ. ರಾಷ್ಟ್ರೀಯ ನಾಯಕರಿಗೆ ಟೀಕೆ ಟಿಪ್ಪಣಿಗಳು ಮಾಡಲಿಕ್ಕೆ ಈ ಸಭೆಯನ್ನು ಮಾಡ್ತಾ ಇಲ್ಲ. ಯಾರ್ದೋ ಫೋಟೋಗಳಿಗೆ ಕೇವಲ ಅಪಮಾನ ಮಾಡೋಗೋಸ್ಕರ ಈ ಸಭೆಯನ್ನು ಮಾಡ್ತಾ ಇಲ್ಲ. ನಿಜವಾದ ಹಿಂದೂ ನಾಯಕನನ್ನು ಕರ್ನಾಟಕದಲ್ಲಿ ಅಪ್ಪ ಮಕ್ಕಳ ಮಾತು ಕೇಳಿ ಪಾರ್ಟಿಯಿಂದ ಹೊರಗೆ ಹಾಕಿರಲ್ಲ, ಅದಕ್ಕೆ ಜನ ಇವತ್ತು ರೊಚ್ಚಿಗೆದ್ದಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಜನಾಕ್ರೋಶ ಕೇವಲ ಮುದ್ದೇಬಿಹಾಳ ವಿಜಯಪುರ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ, ಬೀದರದಿಂದ ಚಾಮರಾಜನಗರದವರೆಗೆ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಎಲ್ಲದರಲ್ಲೂ ಇವತ್ತು ಜನ ರೊಚ್ಚಿಗೆದ್ದಿದ್ದಾರೆ. ಜನಾಕ್ರೋಶ ಪ್ರಾರಂಭ ಆಗಿದೆ. ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರೇ, ಜನರ ನಾಡಿ ಮಿಡಿತವನ್ನು ನೀವು ಅರ್ಥ ಮಾಡ್ಕೊಳ್ರಿ. ನೀನು ಇವತ್ತು ವಿಧಾನಸಭೆ ಪ್ರವೇಶ ಮಾಡಿದೀಯಾ, ಅರ್ಥ ಏನು? ಕಾಂಗ್ರೆಸ್ ಏನಾದ್ರೂ ಶಿಕಾರಿಪುರದಲ್ಲಿ ನಾಗರಾಜ್ ಗೌಡನವರಿಗೆ ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ನೀನು ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಡಿ ಕೆ ಶಿವಕುಮಾರ್ ಅವರ ಮಾತಿಗೆ ಮಾನ್ಯ ವಿಜಯೇಂದ್ರ ಅವರೇ, ಇಲ್ಲಿವರೆಗೆ ನೀವು ಉತ್ತರ ಕೊಟ್ಟಿಲ್ಲ. ಯಾಕೆ? ಅಡ್ಜಸ್ಟ್ಮೆಂಟ್ ಅಂದ್ರೆ ಅವ್ರು ಹೇಳಿರೋದು ನಿಜ ಅಲ್ಲ, ಕೊಡಬೇಕಾಗಿತ್ತಲ್ಲ. ಬಸನಗೌಡರು ನಿನ್ನೆ ಆ ಮಾತನ್ನು ಪೂರಕವಾಗಿ ಇಟ್ಕೊಂಡು ಹೇಳಿದ್ದಾರೆ, ನನ್ನ ರಾಜೀನಾಮೆಯನ್ನು ಕೆಲವು ವಿಜಯೇಂದ್ರ ಚೇಲಾಗಳು ಕೇಳ್ತಾ ಇದ್ದಾವೆ, ಆ ಚೇಲಾಗಳ ಮುಖಾಂತರ ಮಾತನಾಡಿಸಬೇಡ ವಿಜಯೇಂದ್ರ, ನಿನಗೆ ತಮ್ಮ ತಾಕತ್ತಿದ್ರೆ ನೇರವಾಗಿ ನನ್ನ ಜೋಡಿ ಮಾತಾಡ್ತಾರೆ.
ಸನ್ಮಾನ್ಯ ಶ್ರೀ ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರೇ, ಹೈಕಮಾಂಡ್ಗೆ ನಾನು ಮನವಿ ಮಾಡ್ಕೊಳ್ತೀನಿ. ಇಷ್ಟೊಂದು ದಿವಸಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ತಾಕತ್ತು ಏನನ್ನೋದು ಇವತ್ತು ಸಕಲ ಹಿಂದೂಗಳ ಸಾಮ್ರಾಜ್ಯ ತೋರಿಸ್ಕೊಡ್ತಾ ಇದ್ದಾರೆ. ಇದನ್ನಾದ್ರೂ ನೋಡಿ, ಇನ್ನು ಮೇಲೆ ನಾವು ಅವ್ರದ್ದು ಉಚ್ಚಾಟನೆ ಮಾಡಿದ್ದನ್ನು ರಿವೋಕ್ ಮಾಡಿ ವಾಪಸ್ ತಗೊಳ್ಳಿ ಅಂತ ಹೇಳೋದಿಲ್ಲ. ಇಲ್ಲಿಯವರೆಗೆ ಹೇಳ್ತಿದ್ದೇವೆ. ಇನ್ನು ಮೇಲೆ ನಾವೇನ್ ಮಾಡ್ತೇವೆ ಅಂದ್ರೆ, ಚಾಮರಾಜನಗರದಿಂದ ಹಿಡಿದು ಬೀದರ್ ತನಕ, ಮಧ್ಯ ಕರ್ನಾಟಕ, ಉತ್ತರ ಕನ್ನಡ, ಕಾರವಾರ, ಈ ಕಲ್ಯಾಣ ಕರ್ನಾಟಕ, ಮಹಾರಾಷ್ಟ್ರ ಕರ್ನಾಟಕ, ಮುಂಬೈ ಕರ್ನಾಟಕ ಎಲ್ಲ ಕಡೆ ನಮ್ಮ ಶಕ್ತಿ ಇವತ್ತು ಬೆಳೀತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ದಿನಾಲು ಎಂಟು ಹತ್ತು ಕಡೆ ಪ್ರತಿಭಟನೆಗಳು ನಡೀತಾ ಇದೆ. ಆ ಪ್ರತಿಭಟನೆ ಹೇಗಿರುತ್ತೆ ಅಂದ್ರೆ ಸಮಸ್ತ ಹಿಂದೂ ರಾಷ್ಟ್ರದ ಭಕ್ತರು ಸೇರಿ ಮಾಡ್ತಾರೆ. ಯಾವುದೇ ಒಂದು ಜಾತಿ, ಮತ, ಮತ ಪಂಥ ಅಲ್ಲ.
ಒಂದು ಕಾರಣವನ್ನ ಕೊಟ್ಟು ಬಸನಗೌಡ ಪಾಟೀಲ್ರನ್ನ ಪಾರ್ಟಿಯಿಂದ ಆಚೆ ಹಾಕ್ಬೇಕಾಗಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ಯಾವ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳರನ್ನ ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀರಿ ಅಂತಕ್ಕಂಥ ಒಂದು ಕಾರಣವನ್ನ ಇಡೀ ರಾಜ್ಯದ ಜನತೆಗೆ ನೀವು ಕೊಡಬೇಕು. ಯಾಕೆ ಅಪ್ಪ ಮಕ್ಕಳಿಗೆ ನೀವು ಏನು ಮಣಿ ಹಾಕ್ತಾ ಇದ್ದೀರಿ, ಅದರ ಬಗ್ಗೆ ಬಸನಗೌಡ ಪಾಟೀಲ್ ಅಂತ ಮಾತಾಡ್ತಾರ ಅಂತ ಕೇಳಿದ್ರೆ ಅದು ನಿಜವಾಗ್ಲೂ ಬಸನಗೌಡ ಮಾಡಿರ್ತಕ್ಕಂಥ ಅಪರಾಧ ಅಂತ ನೀವು ಕನ್ಸಿಡರ್ ಮಾಡ್ತೀರಿ. ನೀವ್ ಹೇಳ್ತಾ ಇದ್ದೀರಿ ಬಸನಗೌಡ ಪಾಟೀಲ್ ಹೇಳಿಕೆಯಿಂದ ಪಕ್ಷಕ್ಕೆ ಮುಜುಗರ ಆಗ್ತದೆ ಅಂತ ನೀವು ಹೇಳ್ತೀರಿ. ಅಮಿತ್ ಶಾ, ಜೆ ಪಿ ನಡ್ಡಾಜಿ, ಮೋದಿಜಿ, ನೀವ್ ಏನ್ ಹೇಳ್ತಾ ಇದ್ದೀರಿ? ಇಡೀ ದೇಶದಲ್ಲಿ ನಾವು ಕುಟುಂಬ ರಾಜಕಾರಣವನ್ನ ವಿರೋಧಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದ್ದವ್ರು ನೀವು ಕರ್ನಾಟಕದಲ್ಲಿ ಅಪ್ಪ ಮಕ್ಕಳಿಗೆ ಯಾಕೆ ತಲೆ ಹಿಡಿ ಕೆಲಸ ಮಾಡಕತ್ತೀರಿ ಅಂತಕ್ಕಂಥದ್ದನ್ನ ನೀವು ಮೊದಲು ಈ ರಾಜ್ಯದ ಜನತೆಗೆ ಸ್ಪಷ್ಟ ಮಾಡಬೇಕು ಅಂತ ಹೇಳಿ ನೀವ್ ಹೇಳ್ತಾ ಇದ್ದೀರಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ನೀವು ಮಾಡ್ತಾ ಇರೋದು ಅಪ್ಪ ಮಕ್ಕಳಿಗೆ ಸಾಥ್, ಅಪ್ಪ ಮಕ್ಕಳಿಗೆ ವಿಕಾಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ನಮ್ಮವ್ರು ಒಬ್ಬ ಹುಡುಗಗೆ ನಮ್ಮೊಬ್ಬ ಹುಡುಗಗೆ ನೀವು ಹೋರಾಟ ಮಾಡಿದ್ದಕ್ಕೆ ಸರ್ಕಾರಿ ಸೇವೆಗೆ ಏನ್ ಮಾಡ್ರಿ ಅಡ್ಡಿಪಡಿಸಿದ ಅಂತ ಕೇಸ್ ಮಾಡಿ ಒಳಗೆ ಹಾಕಿಸಿದಪ್ಪ ಪುಣ್ಯಾತ್ಮ, ಕರೆಕ್ಟ್ ಅಲ್ಲ? ಆಮೇಲೆ ನಮ್ಮೊಬ್ಬ ಹಿರಿಯರಿಗೆ ಜಾತಿ ದುರುಪಯೋಗ ಮಾಡಿಕೊಂಡು ಅವ್ರ ಮ್ಯಾಗ ಅಟ್ರಾಸಿಟಿ ಮಾಡಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಲ್ಲ. ಇವ್ ಎರಡೇ ಕಾರಣಕ್ಕೆ ಬಹುತೇಕ ಹೋದ ಚುನಾವಣೆ ಒಳಗೆ ನೀ ಕುರ್ಚಿ ಕಳ್ಕೊಂಡಿದೆ.
ಈಗಂದ್ರೂ ಮುಗಿತ. ಈಗ ಬಸನಗೌಡರ ಬಗ್ಗೆ ಮಾತಾಡಿದಂದ್ರ ಮುಂದಿನ ಚುನಾವಣೆ ಒಳಗೆ ನಿನ್ನ ಠೇವಣಿನೂ ಇಳಲ್ಲ, ಠೇವಣಿನೂ ಉಳಂಗಿಲ್ಲ. ನಿನಗ ಇವತ್ತಿಗೂ ಎಂಬತ್ತು ಪರ್ಸೆಂಟ್ ನಿನ್ನ ವೋಟ್ ಬ್ಯಾಂಕ್ ಯಾವ್ದಿತ್ತಪ್ಪ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಇತ್ತು. ಬಹುತೇಕ ಪಂಚಮಸಾಲಿ ಸಮಾಜದ ಸ್ವಾಭಿಮಾನವನ್ನ ಕೆಣಕುದಗಲ ನೀ ಮಾಡಿ ಅಂತಂದ್ರೆ ನಿನ್ನ ಬುಡಕ್ಕೆ ನೀನೇ ಬೆಂಕಿ ಹಚ್ಕೊಂಡಿದೆ ಅನ್ನೋದನ್ನ ಇಲ್ಲಿ ಸೇರಿರ್ತಕ್ಕಂಥ ಜನತೆ ಸಾಬೀತು ಮಾಡ್ಯಾರು. ನಮ್ಮ ಮಾಜಿ ಶಾಸಕರಿಗೆ ನಾ ಹೇಳಲಿಕ್ಕೆ ಬಯಸ್ತೇನೆ, ಮಾಜಿ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ರಾಜಕಾರಣದಾಗ ಸಣ್ಣತನ ರಾಜಕಾರಣದಾಗ ಸಣ್ಣತನ ಮಾಡಬೇಡ್ರಿ. ಪ್ರಭು ದೇಸಾಯಿ, ಚೆನ್ನಣ್ಣ ದೇಸಾಯಿ ಇವರು ನಿಮ್ಮ ಮನೆ ಹೊತ್ತು ಹೊಡಿತಾರ ಅಂತ ಏನ್ ಕಂಪ್ಲೇಂಟ್ ಮಾಡಾಕತ್ತೀರಲ್ಲ, ಇದು ಎದೆಗಾರಿಕೆಯ ರಾಜಕಾರಣಿ ಮಾಡುವ ಕೆಲಸ ಅಲ್ಲ. ಇವತ್ತು ಇಲ್ಲಿ ಹೋರಾಟ ಮಾಡುವಾಗ ಏ ಯಡಿಯೂರಪ್ಪರವರಿಗೆ, ಬಿ ವೈ ವಿಜೇಂದ್ರ ಅವರಿಗೆ, ತಮಗೆ ಏ ಚಪ್ಪಲಿ ಹೊಡಿತಾರೋ ಅದ್ರ ಹೊರಸಲಾರ್ದ ಪೊಲೀಸರು ಕ್ರಮ ತಗೋಬೇಕು ಅಂತ ಹೇಳಿ ನಿನ್ನೆ ದಿವಸ ನಿಮ್ಮ ಹಿಂಬಾಲಕರ ಕಡೆ ಕಂಪ್ಲೇಂಟ್ ಕೊಡ್ತೀರಲ್ಲ, ನೀವು ನಿಜವಾದ ಗಂಡಸರ ಪ್ರಶ್ನೆ ಬರ್ತದೆ. ಕರೆಕ್ಟಲ್ಲ? ನಮ್ಮ ಹುಡುಗರಿಗೆ ನಮ್ಮ ಹುಡುಗರಿಗೆ ಓಪನ್ ಮಾಡಿಕೊಂಡು ನಮ್ಮ ಹುಡುಗರಿಗೆ ಮೊನ್ನೆ ದಿವಸ ಓಪನ್ ಮಾಡಿ ಮೊನ್ನೆ ದಿವಸ ಸ್ಟೇಟಸ್ ಇಟ್ಟು ಹುಡುಗರಿಗೆ ಸ್ಟೇಟಸ್ ಇಟ್ಟು ಹುಡುಗರಿಗೆ ಧಮಕಿ ಹಾಕಿದ್ರು. ಪಂಚಮಸಾಲಿ ಸಮಾಜದ ಸಂಘಟನೆ ಅವ್ರ ಕೆಲಸ ಅದ, ನಾವು ಮಾಡ್ಕೊಂಡು ಗುರುಗಳವ್ರ. ಆದ್ರೆ ಪಂಚಮಸಾಲಿ ಗುರುಗಳ ಬಗ್ಗೆ, ಕೂಡಲ ಸಂಗಮದ ಗುರುಗಳ ಬಗ್ಗೆ ಅವ್ರು ಹೇಳಿಕೆ ಕೊಡ್ತಾರೆ. ಏ ಒಂದು ಸಮಾಜ ಹಿಡ್ಕೊಂಡ ಸ ಮಠ ಕಟ್ಟವ್ರ ಎಲ್ಲರ ಮಠದ ಮಠಾಧೀಶರು ಹಾಕಾರೇನು? ಅವ್ರು ಯಾರು? ಸಿದ್ಧಗಂಗಾ ಶ್ರೀ ಅಂತವ್ರು ಮಾತ್ರ ಮಠಾಧೀಶರು ಅಂತಕ್ಕಂತ ಮಾತು ಹೇಳಿದ್ರು. ಅವಾಗ ನಾವು ಹೇಳಿಕೆ ಕೊಟ್ಟಿವಿ, ವಾಪಸ್ ತಗೋಬೇಕು ಇಲ್ಲೇಕಂತಂದ್ರ ಮತಕ್ಷೇತ್ರ ನೀನು ಕೈ ಬಿಡಿಸ್ತೀವಿ ಅಂತ ಹೇಳಿದ್ದೀವಿ. ಇದನ್ನ ಅರ್ಥ ಮಾಡ್ಕೋಬೇಕ. ಯಾವಾಗ ಯಾವಾಗ ಪಂಚಮಸಾಲಿಗಳಿಗೆ ನೀವೇನ್ ಮಾಡಕತ್ತಿಲ್ಲ, ಚುಟ್ಕಿ ಕೊಡುದಾಗದ ನೀ ಚುಟ್ಕಿ ಕೊಟ್ರಂತಂದ್ರೆ ನಿಮ್ಗ ಕುತ್ತಿಗೆ ಕಟ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂತ ಇದನ್ನ ಅರ್ಥ ಮಾಡ್ಕೋಬೇಕ. ಯಾವಾಗ ಯಾವಾಗ ಪಂಚಮಸಾಲಿಗಳಿಗೆ ನೀವೇನ್ ಮಾಡಕತ್ತಿಲ್ಲ, ಚುಟ್ಕಿ ಕೊಡುದಾಗದ ನೀ ಚುಟ್ಕಿ ಕೊಟ್ರಂತಂದ್ರೆ ನಿಮ್ಗ ಕುತ್ತಿಗೆ ಕಟ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂತ ಮಾತು ಹೇಳಕ್ ಬಯಸ್ತೇವೆ ಅಂತ ಹೇಳಿ. ಅದಕ್ಕೆ ಮಾತಾಡಕ್ ಬಹಳಷ್ಟು ವಿಚಾರ ಅದ. ಅದಕ್ಕೆ ಮೊನ್ನೆ ನಮ್ಮ ಹುಡುಗರಿಗೆ ಹೇಳಿದೆ, ಮೊನ್ನೆ ನಮ್ಮ ಹುಡುಗರಿಗೆ ನಾವ್ ಹೇಳಿವಿ, ದಯವಿಟ್ಟು ಏನಪ್ಪಾ ಅಂದ್ರ ಈ ಸಿಟ್ಟು ಆಕ್ರೋಶವನ್ನ ಇವತ್ತಿಗೆ ವ್ಯಕ್ತ ಮಾಡಿ ನೀವು ಬಿಡಬಾಡ್ರಿ. ಇನ್ನ ಎಷ್ಟು ವರ್ಷ ಇಟ್ಕೋಬೇಕದನ್ನ? ಇನ್ನ ಎಷ್ಟು ವರ್ಷ? ಇನ್ನ ಮೂರು ವರ್ಷ. ಮೂರು ವರ್ಷ ಇಲ್ಲಿ ಕೊಡು ಏಟ ಎಲ್ಲಿ ಬಿಡ್ಬೇಕ? ಓಟಿನ ಡಬ್ಬ್ಯಾಗ ಬಿಡ್ಬೇಕ. ಅದು ನಮ್ಮ ತಾಕತ್ತದ.
ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ನಡಹಳ್ಳಿ ನನ್ನ ಮೇಲೆ ನೂರು ಕೇಸು ಹಾಕಿದರೂ ಅಂಜೋ ಮಗ ನಾನಲ್ಲ. ನನ್ನ ಜೀವ ಇರುವವರೆಗೂ ಯತ್ನಾಳರು ಎಲ್ಲಿ ಇರುತ್ತಾರೋ ನಾನು ಅಲ್ಲೇ ಇರುತ್ತೇನೆ. ಯತ್ನಾಳರಿಗೆ ಯಾರೇ ಅವಮಾನ ಮಾಡಿದರೂ ನಾನು ಅಂಥವರ ವಿರುದ್ಧ ಸಿಡಿದೇಳುತ್ತೇನೆ. ಯತ್ನಾಳ ಹುಲಿ ಮುದ್ದೇಬಿಹಾಳಕ್ಕೆ ಬರಲಿದೆ, ಬಹಿರಂಗ ಕಾರ್ಯಕ್ರಮ ಮಾಡಲಾಗುತ್ತದೆ ಎಂದರು.
ನೀವು ಯಾವಾಗ ಯಾವಾಗ ಯಾರ್ಯಾರಿಗೆ ಬರಬೇಡ ಅಂತ ಹೇಳ್ತೀರಲ್ಲ, ಅವಾಗ ಅವಾಗ ಮತ್ತಿಷ್ಟು ಹೆಚ್ಚು ಮಂದಿ ಬರ್ತಾರೆ.
ಇದು ನಿಮಗೆ ಗೊತ್ತಿರ್ಲಿ, ಬಸನಗೌಡ ಪಾಟೀಲ್ ರೊಕ್ಕ ಕೊಟ್ಟು ರೂಪಾಯಿ ಕೊಟ್ಟು ಕರ್ಸು ಗಂಡಸಲ್ಲ. ಯತ್ನಾಳಗೌಡ ಏನದಲ್ಲ, ಯತ್ನಾಳಗೌಡ ಪ್ರೀತಿ ಮ್ಯಾಗ ಬರುವಂತ ಮಂದಿ ಅದರಂತ ಮಾತಾಡಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಯತ್ನಾಳಗೌಡರು ಇವತ್ತೇನದಾರಲ್ಲ ನಮ್ಗೆ ತಾಯಿ ಇದ್ದಂಗ. ನೀವೇನ್ ಎಲ್ಲಾ ಪಕ್ಷದಾಗ ಹೋಗಿ ನಮ್ ತಾಯಿ ಇದ್ದಂಗ ನಮ್ ತಾಯಿ ಇದ್ದಂಗ ಅಂತ ಹೇಳಿ ಇಲ್ಲಿಗೆ ಬಂದು ಎಲ್ಲರಿಗೆ ಮೋಸ ಮಾಡಕತ್ತೀರಲ್ಲ, ಯತ್ನಾಳಗೌಡರು ಕಾಯಂ ಸಾಹಿತ್ಯ ನಮ್ಮ ತಾಯಿ ಇದ್ದಂಗ. ಇಲ್ಲೇನು ಕುಡಿಯುವಲ್ಲಿ ಎಲ್ಲರೂ ಹೃದಯದಾಗದಾರ ಅಂತ ಮಾತಾಡಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಸವಣ್ಣ. ಯಾಕಂತಂದ್ರ ಮೊನ್ನೆ ತಾಳಿಕೋಟೆ ಭಾಷಣ ಮಾಡಾಕತ್ತಿದ್ದೆ, ಅವಾಗ ಎಸ್ ಪಿ ಅವ್ರಿಗೆ ಲೆಟರ್ ಕೊಟ್ಟರು, ಪ್ರಭು ದೇಸಾಯಿ ಅವ್ರಿಗೂ ಇದನ್ನ ದಾಂಧಲಿ ಆಗುವಂತದ್ದೈತಿ, ನೀವು ನಮ್ಗೆ ರಕ್ಷಣೆ ಕೊಡ್ರಿ ಅಂತ. ನಿನ್ನೆ ಇಲ್ಲಿ ಆ ಮಂಡಲ ಅಧ್ಯಕ್ಷರ ಕಡೆಯಿಂದ ಕೊಡಿಸ್ಯಾರ, ಮತ್ತ ಗದ್ದಲಾಗ್ತದ ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ. ಪ್ರಭು ದೇಸಾಯಿ ಅಂದ್ರೆ ಯಾವ್ದಾರ ಜಾತಿ ಮ್ಯಾಗ ಯಾರಿಗಾರ ಯಾರು ಜಗಳ ಹಚ್ಚಿದ ಉದಾಹರಣೆ ಅದಾವ ಎಂದರ ಜೀವನದಾಗ ಮಾಡಿದ ಉದಾಹರಣೆ ಅವನ ಐವತ್ಮೂರು ವರ್ಷದಾಗ ನೀವೇನು ಮಾಡಿದ್ರಿ ಅನ್ನೋದು ಅರವಿಂದ ಕೊಪ್ಪರ್ ಹೇಳಿ ಇಟ್ಟತನ. ಬಸವನಕೋಳದಾಗ ದ್ರಾಕ್ಷಿ ಕಟಾವ್ ಬಂದ್ ನಾ ಯಾವ ಮಾಡಿಸಿದ್ನಪ್ಪ, ನಾ ಮಾಡಿಸಿದ್ನೇನ? ಅವತ್ತಿನ ಸಿ ಪಿ I Waghmode ಅವರಿಗೆ ಅವರು ಕೋಳೂರು ಡಿ ಎಸ್ ಪಿ ಅವ್ರಿಗೆ ಕೇಳ್ರಿ, ಯಾರು ಬಂದು ಮಾಡಿಸ್ತಾರಂತ ಅವ್ರ ಹೆಸರು ಹೇಳ್ಯಾರ. ಅದಕ್ಕ ನಿಮ್ಮ ಇಂಥ ನೀಚ ಕೃತ್ಯವನ್ನು ಬಿಡ್ರಿ. ನಿಮ್ಗ ನಮಗ ವಾದ ಏನೂ ಇಲ್ಲ. ನೀವು ಬಸನಗೌಡ ಪಾಟೀಲ್ ಏನು ಮಾತಾಡ್ತೀರ ಒಟ್ಟ ಅಕ್ಷರ ಮ್ಯಾಗ, ನಾವು ನಿಮ್ಗೆ ಒಟ್ಟ ಅಕ್ಷರ ಮ್ಯಾಗ ಮಾತಾಡೋಣ. ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹೆಸರು ತೆಗಿಲಿಕ್ಕಂದ್ರ ಪ್ರಭು ದೇಸಾಯಿ ಏನ್ ಮಾತಾಡಿದ್ರು ನಿಮ್ ನಿಮ್ ರಾಜಕಾರಣ ನೀವು ಮಾಡ್ರಿ. ಆದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಮಾತಾಡಿದ್ರು ಮುಚ್ಕೊಂಡು ಕುಂದ್ರಂದ್ರ ಪ್ರಭು ದೇಸಾಯಿ ಮಾತಾಡಿದ್ರು ಮುಚ್ಕೊಂಡು ಕುಂದಿರ್ತೀನಿ ಕರೆ, ಆದ್ರೆ ಯತ್ನಾಳಗೌಡ ಮಾತಾಡಿದ್ರು ಮುಚ್ಕೊಂಡು ಕುಂದಿರ್ದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳಷ್ಟು ಸಲ ತಮ್ಮ ಇವ್ರು ಹೇಳಿದ್ರು. ನಿನ್ನೆ ನಾನು ಮೆಣಸಿಗ್ಯಾಗ ಗುಡಿಯಾಗ ನಮ್ಮ ಹಿರಿಯರ ಜೋಡಿ ಮೆಣಸಿಗೆ ಹಿರಿಯರ ಜೋಡಿ ಕುಂತಿದ್ದೆ. ಅವ್ರು ಹೇಳಿದ್ರು, ದೇಶಮುಖ ಅಷ್ಟು ವರ್ಷ ನಮ್ಮನ್ನ ಎಂ ಎಲ್ ಎ ಆದ್ರು, ನಾಡಗೌಡರು ಎಷ್ಟು ವರ್ಷ ಎಂ ಎಲ್ ಎ ಆದ್ರು, ಎಂದೂ ನಮ್ಮ ಪರೇಕ ಅಧಿಕಾರಿಗಳು ಬಂದಿದ್ದಿಲ್ಲ. ಈ ಕಳೆದ ಅವಧಿಯೊಳಗೆ ಏನೈತಲ್ಲ ಇವನೇ ಕೊಟ್ಟು ನಮಗೆ ಮಾಡಿಸಿಲ್ಲ ಅಂತ ಏನ್ ಹೇಳಿದ್ರಲ್ಲ, ಅದಕ್ಕಿಂತ ಹುಟ್ಟಿಂದ ಏನ್ ಬೇಕ್ರಿ? ನಾ ಕೇಳ್ತೀನಿ ಬಂಧುಗಳೇ, ನೀವು ಇಲ್ಲೇ ಕೂಡಿರಲ್ಲ, ಎಂದೆಂದೂ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಾತಿ ಇರುವಷ್ಟೇ ಇಲ್ಲ, ಒಳ್ಳೆಯವರಿಗೆ ಸಪೋರ್ಟ್ ಮಾಡಿಕೊಟ್ಟ ಬಂದಿದೆ. ನಾವೆಲ್ಲರೂ ಕೂಡಿ ನಿಮ್ಮನ್ನು ಗೆಲ್ಲಿಸಿದ್ರೆ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನ ಇದ್ದಾಗ ನನ್ನ ಮೇಲೆ ಕೇಸ್ ಹಾಕಿ ಎರಡು ವರ್ಷ ಕೋರ್ಟಿಗೆ ಆಡಿ ನಾ ಕೇಸ್ ಗೆದ್ಕೊಂಡ್ ಬಂದ ಮೇಲೆ ನಂದು ತಪ್ಪಾಗ್ಯದಪ್ಪ, ಇದು ಕೂಡಿ ಹೋಗಮ್ಮಪ್ಪ, ಒಂದೇ ತಾಯಿ ಮಕ್ಕಳಿಗೆ ಅಂತಂದ್ಗಳೇ ಇಲೆಕ್ಷನ್ ದಾಗ ಆರಿಸಿ ಬಂದಗಳೇ ಆ ಪ್ರಧಾನಿಯಿಂದ ಹೊಟ್ಟಿಲ್ಲ ಆರ್ ಎಸ್ ಏನಾಗ್ಯದ ಪ್ರಧಾನಿಯಿಂದ ಆರ್ ಎಸ್ ಅಂತ ಈ ಸಮಾಜದಿಂದ ಏನ್ ಓಟ್ ಅದಾವ ಅನ್ನೋದು ಈಗ ಗೊತ್ತಾಗ್ಯದ, ಗೊತ್ತಾಗ್ಯದ. ಅದಕ್ಕ ನಾವು ರಾಜಕಾರಣ ನೀವು ಎಲ್ಲಿಂದನ ಮಾಡ್ರಿ, ನಮಗಿಷ್ಟೇ ಹೇಳ್ತೀನಿ, ಬಸನಗೌಡ ಏನು ಹುಲಿ ಅಲ್ಲ, ಅವ ಇಲಿ ಅದಲ್ಲ ಇಂಥ ಮಾತಾಡಿದ್ರೆ ನಾವು ನಾವು ಕೇಳೋದೇ ಇಲ್ಲ. ಬೇಕಾದಾಗ ಪ್ರಾಣ ಹೋಗು, ನಾವಂತೂ ಬಿಡುದು ಮಕ್ಕಳ.
ನೀವು ತಿಳ್ಕೊಂಡಿರ್ಬೇಕು, ಬಹಳ ಮಂದಿ ನಿಮ್ಮ ನಮ್ಮಲ್ಲಿ ಸಹೋದರ ತಾಳಿಕೋಟೆ ಇದ್ರಾಗ ಕುಂತ ನಮಗ್ ಸಂಸ್ಕಾರ ಇಲ್ಲ. ಯಾರಿಗೆ ಸಂಸ್ಕಾರ ಇಲ್ಲ? ಹರೀಶ್ ಬಂದು ಯಾವ ಸಮಾಜದಲ್ಲಿ ಸಪೋರ್ಟ್ ಮಾಡಿದ್ರ ಅವ್ರ ಮ್ಯಾಗ ಕೇಸ್ ಹಾಕಿ ಅವ್ರ ದ್ರಾಕ್ಷಿ ಕಟಾವ್ ಬಂದು ಬರೋದು ಮಾಡ್ತೀಯಲ್ಲ, ಯಾರ ಸಂಸ್ಕಾರ ನನಗಿಲ್ಲ ನಿನಗಿಲ್ಲ. ಅದಕ್ಕ ಸಂಸ್ಕಾರ ನಿಮ್ಮ ಅಣ್ಣ ಕೇಳು, ನನಗ್ ಕೇಳಬೇಡ. ನೀವ್ ಇಂಥ ನೂರು ಕೇಸುಗಳನ್ನು ಹಾಕಿದ್ರೆ ಮನೆ ತಾಳಿಕೋಟೆ ಹೇಳಿನಿ, ಇಲ್ಲಿ ಹೇಳ್ತೀನಿ, ನಾ ಅಂಜು ಮಗ ಅಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಎಸ್ ಪಿ ಕೊಟ್ಟಿರಿ, ಡಿ ಎಸ್ ಪಿ ಕೊಟ್ಟಿರಿ, ಸಿ ಪಿ ಐ ಕೊಟ್ಟಿರಿ, ಪಿ ಎಸ್ ಐ ಕೊಟ್ಟಿರಿ, ನಾಳೆಗೆ ಮತ್ತೊಂದು ಕೊಡ್ರಿ, ಅರೆಸ್ಟ್ ಮಾಡಿದ್ರೆ ಒಳಗ್ ಹೋಗಕ್ ತಯಾರಿಲ್ಲ ಅಂತ ಮಾತನ್ನ ಹೇಳ್ತೀನಿ ನಾನು. ನಾ ಅಂಜು ಮಗ ಅಲ್ಲ ಅಂತೇಳಿ. ಅದಕ್ಕ ನೀವು ಎಚ್ಚರಿಟ್ಕೊಳ್ಳಿ. ಒಂದೇ ಮಾತು ಹೇಳ್ತೀನಿ, ನೀವು ಬಸನಗೌಡರ ಬಗ್ಗೆ ಮಾತಾಡ್ಲಿಕ್ಕಂದ್ರ ನಾವು ನಿಮ್ಮ ಬಗ್ಗೆ ಮಾತಾಡೋದು, ಇದು ನಮ್ಮ ಶಪಥ. ನೀವು ಬಸನಗೌಡರ ಬಗ್ಗೆ ಮಾತಾಡಿದ ಮರುದಿವಸ ಬೇಕಾದ ನಾವು ನಿಂತು ಮಾತಾಡೋದು. ಇದು ನನ್ನ ಕೊನೆಯ ಮಾತನ್ನು ಹೇಳಿ ನಾನೊಂದು ಮಾತನ್ನು ಹೇಳ್ತೇನೆ. ಈಗೇನು ಹುಲಿ ಬಗ್ಗೆ ಎಷ್ಟು ಮಂದಿ ಕೂಡಿರಲ್ಲ, ಬಿಸಿಲಾಗ ಅಲ್ಲೇ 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 ನೆರಳಿಗೆ ನಿಂತಿರಿ, ನಮಗೂ ಬಿಸಿಲು ಹತ್ತದ. ಹುಲಿಗೆ ಮುಂಜಾನೆ ಆಮಂತ್ರಣ ಕೊಟ್ಟಿನಿ, ಮುದ್ದೆ ಬೇಡ ಒಂದು ಕಾರ್ಯಕ್ರಮ ಆಗ್ಬೇಕಂತ. ಮುದ್ದೆ ಬೇಡ ಹುಲಿಗೆ ಬರ್ತದ, ಹುಲಿ ಶಾಸ್ತ್ರ ಗೌಡ್ನ್ಯಾಗ ನಾವು ಮಾಡೋದು ಈ ಕಾರ್ಯಕ್ರಮ. ಇದನ್ನ ಯಾವ ಪಕ್ಷದಾಗಿರ್ತಾರ ಆ ಪಕ್ಷದಾಗ ಇರ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ನಿಮಗತೆ ಪ್ರಸಂಗ ಬಂದಾಗ ಛತ್ರಿ ಹಿಡಿ ಮಗ ಅಲ್ಲ ನಾನು, ಒಬ್ಬರ ಮ್ಯಾಗ ನಿಯಂತಿಟ್ಟಿನಿ, ಆ ನಿಯಂತಿನ ಮ್ಯಾಗ ಹೋಗೋದಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ.
ಬಸನಗೌಡ ಯತ್ನಾಳ್ ಪಾಟೀಲ್ ಅಭಿಮಾನಿ ಬಳಗದ ಮುಖಂಡರಾದ ಸ್ವಾಮಿ ವಿವೇಕಾನಂದ ಬ್ರಿಗೇಡ್ ಅಧ್ಯಕ್ಷ ರಾಘವ್ ಅಣ್ಣಿಗೇರಿ, ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ತಾಲೂಕ್ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಅಮರೀಶ್ ಗುಳಿ, ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟ ಸಮಿತಿ ಮುಖಂಡ ತಾಲೂಕಾ ಕಸಪಾ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ರಾಣಿ ಚೆನ್ನಮ್ಮ ಯುವ ಘಟಕದ ತಾಲೂಕಾ ಅಧ್ಯಕ್ಷ ರವಿ ಕಾಮತ್, ಕಾಶಿಬಾಯಿ ರಾಂಪುರ್, ವಿಕ್ರಮ್ ಓಸ್ವಾಲ್, ಸಿಪಿ ಸಜ್ಜನ್, ಎಂಡಿ ಕುಂಬಾರ್, ದೇವೇಂದ್ರ ವಾಲಿಕಾರ್, ಅರವಿಂದ್ ಕಾಶಿನಕುಂಟಿ, ಸತೀಶ್ ಕುಲಕರ್ಣಿ, ಧೂಳಪ್ಪ ಟಕ್ಕಳಕಿ ರಕ್ಕಸಗಿ, ಮಂಜುನಾಥ್ ಗೌಡ ಪಾಟೀಲ್ ಬಸರಕೋಡ್, ಸಿದ್ದು ಹೆಬ್ಬಾಳ್ ಕುಂಟೋಜಿ, ಶ್ರೀಶೈಲ್ ಮರೋಳ್ ತಂಗಡಗಿ, ರವಿ ಗೂಳಿ ಆಲೂರ್, ಸುರೇಶ್ ಪಾಟೀಲ್ ಡವಳಗಿ, ರಾಜುಗೌಡ ಗೌಡರ್, ಉದಯ್ ರಾಯಚೂರ್, ವೀರೇಶ್ ಹಡಲಗೇರಿ, ಸಂಗಮೇಶ್ ಹರಿವಾಳ್, ಶಂಕರ್ ಹಡಪದ್, ಮಹಾಂತೇಶ್ ಹಡಪದ್, ಬಾಬು ಸುಳೆಬಾವಿ, ಬಸವರಾಜ್ ಗೋನಾಳ್, ಶರಣಗೌಡ ಬೂದಿಹಾಳ್, ಶರಣು ಸಾಲ್ವಡಗಿ, ವಿನೋದ್ ವಾಂಗಿ, ವೀರೇಶ್ ಬಲದಿನ್ನಿ, ಸಚಿನ್ ಚಿನ್ನಾಪುರ್, ಶೆಟ್ಟಪ್ಪ ರಕ್ಕಸಗಿ, ಅಮರೇಶ್ ಕೋಳೂರು, ವೀರೇಶ್ ಡವಳಗಿ, ರಮೇಶ್ ಬೆಲ್ಲದ್, ದೀಪಕ್ ಚಲವಾದಿ ಮಡಕೇಶ್ವರ್, ನಾಗೇಶ್ ಭಜಂತ್ರಿ ವಿವಿಧೆಡೆಯಿಂದ ಆಗಮಿಸಿದ ವಿವಿಧ ಸಮಾಜಗಳ ಸದಸ್ಯರು ಪಾಲ್ಗೊಂಡಿದ್ದರು. ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್, ಪಿಎಸ್ಐ ಸಂಜಯ್ ತಿಪ್ರಡೆ ನೇತೃತ್ವದಲ್ಲಿ ವಿವಿಧೆಡೆಯಿಂದ ಬಂದಿದ್ದ ಪೊಲೀಸರು ಭದ್ರತೆಯನ್ನ ಒದಗಿಸಿದ್ದರು. ಬಸವೇಶ್ವರ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಿಂದಾಗಿ ಜನದಟ್ಟಣೆ, ವಾಹನ ಸವಾರರು, ಬಸ್ ಪ್ರಯಾಣಿಕರು ಉರಿ ಬಿಸಿಲಿನಲ್ಲಿ ಪರದಾಡಬೇಕಾಯಿತು.